ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷರಾದ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಮತ್ತು ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಹಣವಶ, ಧನವಶ, ವಿದ್ಯೆ, ಉದ್ಯೋಗ, ಇನ್ನೂ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಲಿ ಅಗೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ವಿಶ್ವನಾಥ್ ಭಟ್ ಅವರಿಗೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ nine six zero six five double four three nine nine two ಒಂಬತ್ತು ಆರು ಸೊನ್ನೆ ಆರು ಐದು ನಾಲ್ಕು ನಾಲ್ಕು ಮೂರು ಒಂಬತ್ತು ಎರಡು.
ನನ್ನ ಹೆಸರು ಸೌರಭ್, ವಯಸ್ಸು ಇಪ್ಪತ್ತೆರಡು. ಆಗ ತಾನೇ ಕಾಲೇಜು ಮುಗಿಸಿ ಮನೆಗೆ ಬರ್ತಿದ್ದೆ. ನಾನು ಮನೆ ಗೇಟ್ ಒಳಗೆ ಹೋಗುವಾಗ ಒಳಗಡೆಯಿಂದ ಒಬ್ಬಳು ಗೇಟ್ ತೆಗೆದು ಆಚೆ ಹೋಗ್ತಾ ಇದ್ದಳು. ನೋಡೋಕೆ ಸ್ವಲ್ಪ ಕಪ್ಪಾಗಿದ್ದರೂ ತುಂಬಾ ಚೆನ್ನಾಗಿದ್ದಳು. ಯಾರಪ್ಪ ಅಂತ ಅವಳ ಮುಖ ನೋಡ್ತಾ ಇದ್ದೆ. ಅವಳು ಒಂದು ಸಲ ನನ್ನ ಕಡೆ ನೋಡಿ ಹಾಗೆ ಹೋದಳು. ನಾನು ಇದುವರೆಗೂ ನೋಡದೆ ಇರುವವಳು ಇವಳು ಯಾರಿರಬಹುದು ಅಂತ ಯೋಚಿಸ್ತಾ ಮನೆಗೆ ಒಳಗಡೆ ಹೋದೆ. ಮಧ್ಯಾಹ್ನದ ಸಮಯ, ಊಟ ರೆಡಿ ಇತ್ತು. ಊಟ ಮುಗಿಸಿ ರೆಸ್ಟ್ ಮಾಡಿದೆ. ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಊಟ ಆದ್ಮೇಲೆ ಎಲ್ಲರೂ ಸಣ್ಣ ನಿದ್ದೆ ಮಾಡೋ ಅಭ್ಯಾಸ. ನಾನು ಮಾತ್ರ ಆ ಟೈಮ್ ಅಲ್ಲಿ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೆ. ಇಲ್ಲ ಅಂದ್ರೆ ಓದೋಕೆ ಅಂತ ಒಂದು ಚೆನ್ನಾಗಿರೋ ಅಡ್ಡ ಇದೆ ನಮ್ಮ ಮನೆ ಹಿತ್ತಲಲ್ಲಿ. ಅಲ್ಲಿ ಯಾರ ಡಿಸ್ಟರ್ಬೆನ್ಸ್ ಇಲ್ಲ, ಚೆನ್ನಾಗಿ ಓದ್ಯೋಬಹುದು. ಒಮ್ಮೆಮ್ಮೆ ನನ್ನ ಗೆಳೆಯರು ಕೂಡ ಅಲ್ಲಿಗೆ ಓದೋಕೆ ಬರ್ತಿದ್ರು. ಆವತ್ತು ನಾನು ಮಧ್ಯಾಹ್ನ ಊಟ ಮುಗಿಸಿ ಅಲ್ಲಿಗೆ ಓದೋಕೆ ಹೋದೆ. ಯಾಕಂದ್ರೆ ನನ್ನ ಫ್ರೆಂಡ್ ಒಂದು ಹೊಸ ಸ್ಟೋರಿ ಬುಕ್ ಕೊಟ್ಟಿದ್ದ. ಅಲ್ಲಿ ಕೂತ್ಕೊಂಡು ಅದನ್ನ ಚೆನ್ನಾಗಿ ಓದ್ಬಹುದು ಅಂತ ಅನ್ಕೊಂಡೆ. ಒಂದೆರಡು ಕತೆ ಓದಿದೆ. ತುಂಬಾ ಕುತೂಹಲಕಾರಿ ಇತ್ತು. ಓದೋಕೆ ಮಜಾ ಬರ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಬೋರ್ ಬರೋಕೆ ಸ್ಟಾರ್ಟ್ ಆಯ್ತು. ಅಲ್ಲಿಗೆ ಬರಬೇಕಾಗಿದ್ದ ಫ್ರೆಂಡ್ಸ್ ಯಾರೂ ಬಂದಿಲ್ಲ ಅಂತ ಅವ್ರ ಮನೆ ಕಡೆ ಹೋಗೋಣ ಅಂತ ನಿರ್ಧರಿಸಿದೆ. ಮನೆಗೆ ಹೋಗಿ ಬುಕ್ಸ್ ಇಟ್ಟು ಆಮೇಲೆ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೋದೆ. ಅಷ್ಟರಲ್ಲಿ ನಮ್ಮ ಮನೆ ಮೇಲ್ಗಡೆ ಮನೆಯಲ್ಲಿ ಯಾರೋ ಮಾತಾಡಿದ್ದು ಕೇಳಿಸ್ತು. ಯಾವುದೋ ಹುಡುಗಿ ಧ್ವನಿ. ನೋಡಿದ್ರೆ ಆವಾಗ.
ಗೇಟ್ ಹತ್ರ ಸಿಕ್ಕಿದವಳು. ತುಂಬಾ ಖುಷಿ ಆಯಿತು. ನಮ್ಮ ಮನೆ ಫಸ್ಟ್ ಫ್ಲೋರ್ ಅನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ಅಲ್ಲಿ ಒಂದು ಫ್ಯಾಮಿಲಿ ಇದ್ದಾರೆ. ತುಂಬಾ ವರ್ಷದಿಂದ ಬಾಡಿಗೆಗೆ ಇದ್ದುದರಿಂದ ಎಲ್ಲರೂ ಕ್ಲೋಸ್ ಆಗಿದ್ದರು. ಬಾಡಿಗೆಗೆ ಇದ್ದದ್ದು ಅಶ್ವಿನಿ ಆಂಟಿ. ಅವರ ಮನೆಯಲ್ಲಿ ಇಬ್ಬರು ಚಿಕ್ಕ ಮಕ್ಕಳಿದ್ದರು. ಅಶ್ವಿನಿಯವರ ಅಕ್ಕನ ಮಗಳು ಕುಮುದ. ಅವಳು ಅಶ್ವಿನಿ ಆಂಟಿ ಮನೆಗೆ ಸ್ವಲ್ಪ ದಿನಗಳ ಮಟ್ಟಿಗೆ ಉಳಿಯೋಕೆ ಬಂದಿದ್ದು. ಅವಳೇ ನಾನು ನೋಡಿದ ಸೂಪರ್ ಫಿಗರ್. ಹೋಗಿ ನೋಡೋಣ, ಮಾತನಾಡಿಸೋಣ ಅಂತ ಅಶ್ವಿನಿ ಆಂಟಿ ಮನೆಗೆ ಹೋದೆ. ಸಲುಗೆ ಇದ್ದುದರಿಂದ ಒಳಗೆ ಕರೆದು ಮಾತಾಡಿಸಿದ್ರು. ಕುಮುದನ ಪರಿಚಯ ಮಾಡಿಕೊಟ್ರು. ಇದಾಗಿ ಸ್ವಲ್ಪ ದಿನ ಕಳೆಯಿತು. ಆಗಾಗ ಅವರ ಮನೆಗೆ ಹೋಗಿ ಕುಮುದಳ ಹತ್ರನೂ ಮಾತಾಡ್ತಾ ಇದ್ದೆ. ಆಗ ಅವರ ಮನೆಯಲ್ಲಿ ಟಿವಿ ಇರಲಿಲ್ಲ. ಟಿವಿ ಸೀರಿಯಲ್ ಏನಾದ್ರೂ ನೋಡೋಕು ಅಂದ್ರೆ ನಮ್ಮ ಮನೆಗೆ ಬಂದು ನೋಡ್ತಿದ್ರು. ಆವತ್ತು ಭಾನುವಾರ ನಾನು ಉದಯ ಮ್ಯೂಸಿಕ್ ಹಾಕೊಂಡು ಏನೋ ಕೆಲಸ ಮಾಡ್ತಾ ಕೂತಿದ್ದೆ. ಕುಮುದನು ಬಂದು ಟಿವಿ ನೋಡ್ತಾ ಕೂತ್ಕಂಡ್ಲು. ನಾವಿಬ್ರೇ ಮಾತಾಡ್ತಾ ಟಿವಿ ನೋಡ್ತಾ ಇದ್ವಿ. ಒಂದು ಸಾಂಗ್ ಅಲ್ಲಿ ಹೀರೋಯಿನ್ ಓಡ್ತಾ ಇರುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ನಾನು ಕುಮುದಳ ಕಡೆ ನೋಡಿದೆ. ಅವಳು ನಗ್ತಾ ಇದ್ದು. ಯಾಕೆ ನಗ್ತಾ ಇದ್ದೀಯಾ ಅಂತ ಕೇಳಿದೆ. ಏನಿಲ್ಲ ಬಿಡಿ ಅಂದ್ಲು. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ಡಯಾನಾ ಡಯಾನಾ ಸಾಂಗ್ ಬಂತು. ಅದರಲ್ಲಿ ನಟಿ ಹೀರಾ ತುಂಬಾ ಆಕರ್ಷಕವಾಗಿದ್ದು. ಅದನ್ನ ನೋಡಿ ಕುಮುದ ಹೇಳಿದಳು, ಈ ಹಾಡು ಬರುವಾಗ ಥಿಯೇಟರ್ ಅಲ್ಲಿ ಎಲ್ಲ ಹುಡುಗರು ಸೈಲೆಂಟ್ ಆಗಿ ನೋಡ್ತಿದ್ರು ಅಂದಳು. ಯಾಕೆ ಅಂತ ಕೇಳಿದೆ. ಇದೆಲ್ಲ ಬೇಡ, ನಿಮಗೆ ಗೊತ್ತಿಲ್ವಾ ಅಂದ್ಲು. ಇಲ್ಲ, ಅಂಥದ್ದೇನಿದೆ ಅಲ್ಲಿ ಅಂತ ನಾಟಕ ಆಡಿದೆ. ಕಾಣಿಸ್ತಾ ಇಲ್ವಾ ಅಂದ್ಲು. ಏನು ಅಂತ ಕೇಳಿದೆ. ಸತಾಯಿಸೋಕೆ ಸರಿಯಾಗಿ ಕಣ್ಣು ಬಿಟ್ಟು ನೋಡಿ ಅಂದಳು. ಹುಡುಗಿ ಸ್ವಲ್ಪ ಫಾರ್ವರ್ಡ್ ಇದ್ದಾಳೆ ಅಂತ ಗೊತ್ತಾಯ್ತು. ನಮಗೆ ಅಷ್ಟು ಸಿಕ್ಕರೆ ಫುಲ್ ಜೋಶ ಬರುತ್ತೆ ಅಂದೆ. ಸಾಕು ಸಾಕು ಅಂದ್ಲು. ಅಷ್ಟರಲ್ಲಿ ಅಮ್ಮ ಬಂದರು. ನಾವು ಬೇರೆ ಮೂರು ಸ್ಪಟ್ ಆರು ಆರು ಮಾತಾಡ್ತಾ ಕೂತ್ಕಂದ್ವಿ. ಹೀಗೆ ಕುಮುದ ಫ್ರೀ ಇದ್ದಾಗಲೆಲ್ಲ ನಮ್ಮ ಮನೆಗೆ ಬಂದು ಟಿವಿ ನೋಡ್ತಾ ಇದ್ದಳು. ಇನ್ನೊಂದು ದಿನ ಸಂಜೆ ಯಾವುದೋ ಮೂವಿ ನೋಡ್ತಾ ಕೂತಿದ್ವಿ. ಒಂದು ಫಿಲಂ ಮುಗಿದು ಎಲ್ಲರೂ ಮಲಗೋಕೆ ಹೋದ್ರು. ನಾನು ಕುಮುದ ಇಬ್ಬರೇ ಇನ್ನೊಂದು ಮೂವಿ ಹಳ್ಕೊಂಡು ನೋಡ್ತಾ ಇದ್ವಿ. ಅದು ಸ್ವಲ್ಪ ಬೋರಿಂಗ್ ಇತ್ತು.
ಆಮೇಲೆ ನಾನು ಚಾನೆಲ್ ಚೇಂಜ್ ಮಾಡಿ ಸಾಂಗ್ಸ್ ಹಚ್ಚಿದೆ. ಹಳ್ಳಿ ಮೇಷ್ಟ್ರು ಚಿತ್ರದ ಕಾಯಿ ಕಾಯಿ ನುಗ್ಗೆಕಾಯಿ ಹಾಡು ಬರ್ತಿತ್ತು. ಸಾಂಗ್ ನೋಡೋಣ್ವಾ ಅಥವಾ ಬೇರೆ ಹಾಕ್ಷೇಕ ಅಂತ ಕೇಳಿದೆ. ನೋಡಿ ಪರ್ವಾಗಿಲ್ಲ ಅಂದ್ಲು. ಹಾಗೆ ಇಬ್ಬರೂ ಕುಳಿತು ಸಾಂಗ್ಸ್ ನೋಡ್ತಾ ಇದ್ದೆವು. ನಾನು ಮಾತನಾಡದೆ ಟಿವಿ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದೆ. ಸಾಕು ಸಾಕು, ಎಷ್ಟೇ ನೋಡಿದ್ರೂ ಅವಳು ಟಿವಿಯಿಂದ ಹೊರಗಡೆ ಬರೋಲ್ಲ ಅಂದಳು. ಹಾಗೆ ಇನ್ನಷ್ಟು ಹೊತ್ತು ಟಿವಿ ನೋಡ್ತಾ ಮಾತಾಡುತ್ತಾ ಕುಳಿತೆವು. ಆಗಲೇ ಲೇಟ್ ಆಗಿದ್ದರಿಂದ ನಾನು ಮನೆಗೆ ಹೋಗ್ತೀನಿ ಅಂದ್ಲು. ಭಯ ಆಗುತ್ತೆ, ಸ್ವಲ್ಪ ಮೇಲೆ ಮನೆವರೆಗೆ ಬಿಡ್ತೀರಾ ಅಂದ್ಲು. ಸರಿ ಅಂತ ನಮ್ಮ ಮನೆಯಿಂದ ಹೊರಗಡೆ ಬಂದ್ವಿ. ಅವಳು ಒಂದು ನಿಮಿಷ ಇಲ್ಲೇ ಇರಿ, ಟಾಯ್ಲೆಟ್ಗೆ ಹೋಗ್ತಿರ್ತೇನೆ ಅಂದ್ಲು. ಆಯಿತು ಅಂತ ಸ್ವಲ್ಪ ದೂರದಲ್ಲಿ ಕಾಯ್ತಾ ನಿಂತಿದ್ದೆ. ಅವಳು ಬಂದ್ಮಲೆ ಒಂದು ಮಾತು ಕೇಳಲ್ಲ ಅಂದಳು. ಏನು ಅಂತ ಕೇಳಿದೆ. ಟಿವಿಯಲ್ಲಿ ಚೆನ್ನಾಗಿರೋ ಹುಡುಗಿ ಬಂದ್ರೆ ಅಷ್ಟು ಬಾಯಿ ಬಿಡ್ಕೊಂಡು ನೋಡ್ತೀಯಾ ಅಲ್ವಾ ಅಂದಳು. ಅದನ್ನು ಬಿಟ್ಟು ಇನ್ನೇನು ಮಾಡೋಕಾಗುತ್ತೆ, ಕೈಗೆ ಸಿಕ್ಕಿದ್ರೆ ಏನೋ ಒಂದು ನೋಡಬಹುದಿತ್ತು ಅಂದೆ. ಸಿಕ್ಕಿದ್ರೆ ಏನ್ ಮಾಡ್ತಿದ್ರೋ ಅಂದ್ಲು. ಯಾಕೋ ಆ ಮಾತು ನನ್ನನ್ನು ಚಾಲೆಂಜ್ ಮಾಡೋ ಥರ ಇತ್ತು. ಹಾಗೆ ಅವಳನ್ನ ನನ್ನೆಡೆಗೆ ಎಳೆದುಕೊಂಡು ಒಂದು ಮುತ್ತು ಕೊಟ್ಟೆ. ಅವಳು ಬಿಡಿ ಯಾರಾದ್ರೂ ಬಂದ್ರೆ ಅಂದ್ಲು. ಅಂದರೆ ಅವಳಿಗೆ ಇಷ್ಟ ಇದೆ ಅಂತ ಗೊತ್ತಾಯ್ತು. ಯಾರೂ ಬರೋಲ್ಲ ಅಂದೆ. ಇವತ್ತು ಬೇಡ, ಈಗಾಗ್ಲೇ ತುಂಬಾ ಲೇಟ್ ಆಗಿದೆ, ಚಿಕ್ಕಮ್ಮ ನನ್ನನ್ನು ಹುಡ್ಕೊಂಡು ಬರಬಹುದು ಅಂದ್ಲು. ಮಾರನೆಯ ದಿನ ಚಾನ್ಸ್ ಸಿಗಬಹುದು ಅಂತ ಸುಮ್ಮನಾದೆ. ಮರುದಿನ ಟಿವಿ ನೋಡುತ್ತಾ ಇರುವಾಗ ಆಗಾಗ ನನ್ನ ಕಡೆ ನೋಡಿ ನಗುತ್ತಿದ್ದಳು. ಮನೆಯವರೆಲ್ಲ ಮಲಗೋಕೆ ಹೋಗೋದನ್ನೇ ಕಾಯ್ತಾ ಇದ್ದೆವು. ಎಲ್ಲರೂ ಹೋದ ಮೇಲೆ ಟಿವಿ ಆಫ್ ಮಾಡಿ ಹೊರಗಡೆ ಹೋದೆವು. ಅಲ್ಲೇ ಸ್ವಲ್ಪ ಹೊತ್ತು ತಬ್ಬಿಕೊಂಡು ಮುದ್ದಾಡಿದೆವು. ಇನ್ನೇನು ಸ್ವರ್ಗ ನನ್ನ ಕೈಗೆ ಸಿಕ್ಕಿತು ಅನ್ನುವಷ್ಟರಲ್ಲಿ ಅಷ್ಟಿನಿ ಆಂಟಿ ಕುಮದಾಳನ್ನು ಹುಡುಕಿಕೊಂಡು ಕೆಳಗಡೆ ಬಂದಿದ್ದರು. ನಮಗೆ ಬೇರೆ ದಾರಿ ಇಲ್ಲದೆ ನಾವು ಅದನ್ನು ಅಲ್ಲಿಗೆ ನಿಲ್ಲಿಸಿ ಮನೆಗೆ ಹೋಗಬೇಕಾಯ್ತು. ಇನ್ನೇನು ಮರುದಿನ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆವತ್ತು ಕಾಲೇಜು ಮುಗಿಸಿ ಅಷ್ಟಿನಿ ಆಂಟಿ ಮನೆಗೆ ಹೋದೆ. ನೋಡಿದ್ರೆ ಅಂಕಲ್ ಮಾತ್ರ ಇದ್ದರು. ಆಂಟಿ ಇಲ್ವಾ ಅಂತ ಕೇಳಿದೆ. ಇಲ್ಲ, ಅವಳು ಕುಮುದಳನ್ನು ಮನೆಗೆ ಬಿಟ್ಟು ಬಿಡಲು ಊರಿಗೆ ಹೋಗಿದ್ದಾಳೆ ಅಂದರು. ಇದೇನು ಇದ್ದಕ್ಕಿದ್ದಂತೆ ಅಂತ ಕೇಳಿದೆ. ಅವರ ಅಮ್ಮನಿಗೆ ಹುಷಾರಿಲ್ಲ ಅಂತ ಸ್ವಲ್ಪ ಅರ್ಜೆಂಟ್ ಆಗಿ ಹೋದರು ಅಂತ ಹೇಳಿದರು. ಛೇ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ತುಂಬಾ ಬೇಜಾರಾಯ್ತು. ಆದರೆ ಆ ಮೊದಲ ಅನುಭವ ಇನ್ನೂ ಹಸಿಯಾಗಿಯೇ ನೆನಪಲ್ಲಿದೆ. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.